ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ಈಡಿಗಾ'ಸ್ ಮನೆ ರುಚಿ ಚಾನಲ್ಗೆ ಸ್ವಾಗತ. ರೆಸಿಪಿ ಶುರು ಮಾಡೋದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಒತ್ತಿ, ಹಾಗೆ ಶೇರ್ ಮಾಡಿ.
ನೋಡಿ ಫ್ರೆಂಡ್ಸ್, ಇವತ್ತು ನಾವು ಆರೋಗ್ಯಕ್ಕೆ ಬೇಕಾಗಿರೋಂಥ ಒಂದು ಕಷಾಯ ಮಾಡ್ತಾ ಇದ್ದೀನಿ. ಅದು ಕಷಾಯ ಏನಂದರೆ, ಇದು ಮುಟ್ಟಿದರೆ ಮುನಿ ಸೊಪ್ಪು ಅಂತ ಹೇಳ್ತಾರೆ ಇದನ್ನು. ನೋಡಿ, ಇದು ಇಷ್ಟು ತೊಗೊಂಡಿದ್ದೀನಿ. ಇದು ಸೊಪ್ಪು, ಇದು ಕಷಾಯ ಮಾಡ್ಕೊಂಡು ಕುಡಿದ್ರೆ ರಾತ್ರಿ ಟೈಮ್ ಕುಡಿಬೇಕು ಇದು ಕಷಾಯನ. ಯಾವ ಥರ ಮಾಡೋದಂದರೆ, ಈಗ ನೀರಿಟ್ಟಿದ್ದೀನಿ ಪಾತ್ರೆಯಲ್ಲಿ, ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡಿ. ಇದು ಮುಟ್ಟಿದರೆ ಮುನಿ ಸೊಪ್ಪು ಒಂದು ಮುಷ್ಟಿ ಅಷ್ಟು ತೊಗೊಂಡಿದ್ದೀನಿ, 1.5 ಸ್ಪೂನು ಬೆಲ್ಲ, ಅರ್ಧ ಹೋಳು ನಿಂಬೆಹಣ್ಣು, 2 ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ 1-2 ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ ಪಾತ್ರೆಯಲ್ಲಿ. ಈಗ ಸ್ಟವ್ ಹಚ್ಚೋಣ. ಇದಕ್ಕೆ ಸೊಪ್ಪು ಹಾಕ್ತೀನಿ, ಸ್ವಲ್ಪ ಕುದಿಬೇಕಿದು. ಕುದಿಯೋಕೆ ಇಟ್ಟಿದ್ದೀನಿ, ಕುದೀಲಿ.
ಫ್ರೆಂಡ್ಸ್, ಇದೇನೆ ಇದು ಮುಟ್ಟಿದರೆ ಮುನಿ ಸೊಪ್ಪು. ನೋಡಿ, ಇದು ಮುಟ್ಟಿದ್ರೆ ಹಂಗೆ ಒಳಗಡೆ ಮಡ್ಚ್ಕೊಬಿಡುತ್ತೆ ನೋಡಿ, ಎಲೆ ಹೂವು ಬಿಡುತ್ತೆ. ಈ ಮುಟ್ಟಿದರೆ ಮುನಿ ಸೊಪ್ಪು ಗಿಡದಲ್ಲಿ ಈ ಥರ ಮುಳ್ಳು ಮುಳ್ಳು ಇರುತ್ತೆ ಇದು ಫುಲ್ಲು. ನೋಡಿ, ಚಿಕ್ಕದಾಗಿ ಎಷ್ಟೊಂದು ಮುಳ್ಳಿದ್ದಾವೆ, ಹುಷಾರಾಗಿ ಕಿತ್ಕೋಬೇಕು ಇದು ಸೊಪ್ಪು.
ಈಗ ನೋಡಿ ಫ್ರೆಂಡ್ಸ್, ಇದು ಕುದೀತಾ ಇದೆ. 1-2 ನಿಮಿಷ ಕುದಿಸಿದ್ರೆ ಸಾಕು. ನೋಡಿ ಕಲರ್ ಯಾವ ಥರ ಬಿಟ್ಕೊಂಡಿದೆ ಇದು, ಎಷ್ಟು ಚೆನ್ನಾಗಿ. ಇದಕ್ಕೆ ಇವಾಗ ನಾವು ಬೆಲ್ಲ ಹಾಕೊಳ್ಳೋಣ. 1.5 ಸ್ಪೂನ್ ಬೆಲ್ಲ ಹಾಕ್ತಾ ಇದ್ದೀನಿ. ಏಲಕ್ಕಿ ಕಾಯಿ ಕುಟ್ಟಿಟ್ಕೊಂಡಿದ್ದೆ, ಅದು ಪೌಡ್ರ್ ಹಾಕ್ತಾ ಇದ್ದೀನಿ ನೋಡಿ. ಇದು ಒಂದು ನಿಮಿಷ ಕುದೀಲಿ ಅಷ್ಟೇ, ಇದು ಬೆಲ್ಲ ಕರಗಲಿ. ಸೊಪ್ಪೆಲ್ಲ ಬೆಂದಿದೆ. ಆಮೇಲೆ ಸೋಸ್ಕೊಂಡ್ಬಿಟ್ಟು ನಿಂಬೆಹಣ್ಣು ಹಿಂಡ್ಕೋಬೇಕು ಅದಕ್ಕೆ. ನೋಡಿ ಫ್ರೆಂಡ್ಸ್, ಆಗಿದೆ. ಈಗ ಇದನ್ನು ಈಗ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಆಫ್ ಮಾಡ್ತೀನಿ ಸ್ಟವ್ವು. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕರಳಲ್ಲಿ ಇನ್ಫೆಕ್ಷನ್ ಇದ್ರೂ ಅದಕ್ಕೆಲ್ಲದಕ್ಕೂ ಒಳ್ಳೆಯದು. ಈ ಸೊಪ್ಪು ಸಿಕ್ಕಿದ್ರೆ ಬಿಡಬೇಡಿ, ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಈ ಥರ ಮಾಡ್ಕೊಂಡು ನೈಟ್ ಕುಡಿಬೇಕು. ಇದಕ್ಕೆ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ. ನೋಡಿ ಕಲರ್ ಯಾವ ಥರ ಚೇಂಜ್ ಆಗಿದೆ ಅಂತ, ಎಷ್ಟು ಚೆನ್ನಾಗಿದೆ. ಇದಕ್ಕೆ ನಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ ಈ ಹುಳಿನ. ಇದನ್ನು ತಿರುವಾಕೊಂಡ್ಬಿಟ್ಟು ಮಲಗೋ ಟೈಮಲ್ಲಿ 21 ದಿನ ಕುಡೀರಿ. ಇದು ತುಂಬ ಒಳ್ಳೇದು ಆರೋಗ್ಯಕ್ಕೆ. ಏನು ಹೊಟ್ಟೆ ಒಳಗೆ ಜಂತುಳ ಇರಲಿ, ಈ ಕರಳಲ್ಲಿ ಇನ್ಫೆಕ್ಷನ್ ಆಗಿರಲಿ, ಯಾವುದಕ್ಕಾದರೂ ಆಯಿತು, ತುಂಬ ಒಳ್ಳೇದಿದೆ ಆರೋಗ್ಯಕ್ಕೆ.
ಮೂಲವ್ಯಾಧಿ ಆಗಿದ್ದರೂ ಇದು ಕಡಿಮೆ ಆಗುತ್ತೆ. ಇದು 21 ದಿನ ಯೂಸ್ ಮಾಡಬೇಕು ನೈಟು. ಇದು ಕುಡಿಯೋ ಟೈಮಲ್ಲಿ ಮಸಾಲೆ ಐಟಮ್ ಜಾಸ್ತಿ ತಿನ್ನಬಾರ್ದು, ಮತ್ತು ಕರ್ದಿರೋ ಪದಾರ್ಥ ಜಾಸ್ತಿ ಯೂಸ್ ಮಾಡಬಾರ್ದು. BP sugar ಇರೋರು ಯೂಸ್ ಮಾಡಿ.
ನೀವೊಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತೇಳಿ ನಾನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.